ಹ್ಞೂ, ಗುಡ್ ಬಾಯ್. ಬಡ ಬಡ ತುಂಬ. ಹಾಂ, ಬುಟ್ಟ್ಯಾಗ ಹಾಕ್ಬೇಕು. ಏ, ಸಲ್ಕಿಲೆ ಹಾಕು, ಸಲ್ಕಿಲೆ. ಹ್ಞೂ, ಹಾಗಾರ ಹಾಗ. ಗುಡ್ ಬಾಯ್, ಗುಡ್ ಬಾಯ್. ಹಾಂ, ಗುಡ್ ಬಾಯ್. ಕರೆಕ್ಟ್ ಆತಣ. Try and error method. ಹ್ಞೂ. ಹ್ಞೂ, ಗುಡ್ ಬಾಯ್, ಗುಡ್ ಬಾಯ್. ಹಾಂ, ಹಾಕ್ ಹಾಕ್. ಹಾಂ, ಟ್ರೈ ಆ್ಯಂಡ್ ಎರರ್ ಮೆಥಡ್. ಹ್ಞೂ, ಅದನ್ನ ಕಡಿಬೇಡ. ಇಲ್ಲಿದ ತಗೋ. ಇಲ್ಲೇ ತೊಗೊಂಡು, ಇಲ್ಲೇ ತೊಗೊಂಡದ, ಇಲ್ಲೇ ತೊಗೊಂಡು ಇದು. ಹ್ಞೂ, ಅದನ್ನು ತಗೋ, ಅದನ್ನು. ಹಾಂ ರೀ ಜಾನ, ಇಲ್ಲೇ ಐತೆ, ಕೆಳಗೆ ಕೆಳಗೆ ಐತೆ. ಹಾಂ ಹಾಂ ರೀ, ಅದು ಮ್ಯಾಗಿಂದ ಬಿಗಿ ಬರ್ತತೆ, ಅದಕ್ಕೆ ಇದನ್ನು ತಗೋರ. ಹಾಂ ಹಾಂ, ಅದನ್ನು ತಗೋ, ಅದನ್ನು ತುಂಬ್ಕೊ. ಅದನ್ನ ಅಟ್ ಮ್ಯಾಗ ಇಡಬಾರ್ದು, ಇಲ್ಲೇ ಕೆಳಗೆ ಇಟ್ಕೋ, ಅದನ್ನ ಮುಂದಿಟ್ಟು. ಹಾಂ, ಕೆಳಗೆ ಇನ್ನೂ ತೊಂಬ. ಹಾಂ ಹಾಂ, ಇನ್ನು ಇಲ್ಲಿ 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 ಇಲ್ಲಿ. ಹಾಂ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಇಲ್ಲಿಡು ಇಲ್ಲಿಡು. ಹಾಂ, ಗುಡ್. ಹಾಂ, ಅಲ್ಲಿಡ. ಈಗ ಅದನ್ನು ತುಂಬ್ಕೊಂಡು ಇದ್ರಕ್ಕೆ ಹಾಕು. ಹ್ಞೂ, ಹಾಂ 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 ಹಾಂ. ಹ್ಞೂ, ಹಾಂ ರೀ, ಬಂತಿಲ್ಲ? ಹಾಂ, ನೋಡಿ, ಈಸಿ ಐತಿಲ್ಲ? Good good, very good, very good. ಹ್ಞೂ, ವೆರಿ ಗುಡ್ ಬಾಯ್. ಸುಜ್ಞಾನ ಅವರು ರೈತನ ಮೊಮ್ಮಗ, ಶಿಕ್ಷಕನ ಪ್ಲಸ್ ರೈತನ ಮಗ. ಕೆಲಸವನ್ನು ಕಲಿಯಬೇಕಾದ ಅನಿವಾರ್ಯತೆ. ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರುವು ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ ಎನ್ನುವಂತೆ ನಮ್ಮ ರೈತ ವಿದ್ಯೆಯನ್ನು ನಮ್ಮ ಮಕ್ಕಳಿಗೆ ಕಲಿಸುತ್ತಾ ಇದ್ದೇವೆ. ಧನ್ಯವಾದಗಳು.